Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿರುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬೆಲ್ಲದ ಪರಿಹಾರ ಶನಿವಾರದ ದಿನ, ಅಂದರೆ ಶ್ರಾವಣ ಶನಿವಾರಗಳು ತುಂಬ ಅದ್ಭುತವಾಗಿರುತ್ತೆ. ಈ ಶನಿವಾರಗಳ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ ಸ್ನೇಹಿತರೆ. ಸಾಲು ಸಾಲು ನಮಗೆ ಹಬ್ಬಗಳು ಬರ್ತಾ ಇರುತ್ತೆ. ಈ ತಿಂಗಳು ಪೂರ್ತಿ ಮನೆಯಲ್ಲಿ ದೈವಿಕವಾಗಿ ಒಂದು ಶಕ್ತಿ ಅನ್ನೋದಿರುತ್ತೆ, ಆ ವೈಬ್ರೇಷನ್ ಅನ್ನೋದಿರುತ್ತೆ, ಖುಷಿ ಕೊಡುತ್ತೆ ನಮಗೆ, ಮನಸ್ಸಿಗೆ ಏನೋ ಒಂದು ಸಮಾಧಾನ ಅನ್ನಿಸುವ ರೀತಿಯಲ್ಲಿ ಇರುತ್ತೆ. ಈ ಪರಿಹಾರ ನಾವು ಮಾಡಿಕೊಂಡ್ರೆ ನೋಡಿ, ಬೆಲ್ಲದ ಪರಿಹಾರ ಯಾಕೆ ಬೇಗನೆ ಒಂದು ಅದಕ್ಕೆ ಪರಿಹಾರ ಬೇಗ ಸಿಗುತ್ತೆ ಅಂದರೆ, ಪರಿಶುದ್ಧವಾಗಿರುವಂಥದ್ದು. ನಾವು ದೇವಾನುದೇವತೆಗಳಿಗೆ ನೈವೇದ್ಯಕ್ಕೆ ಪ್ರಸಾದಕ್ಕೆ ಅಂತ ಇಡಬೇಕಾದ್ರೆ ಏನೇ ಮಾಡಿದ್ರೂ ಕೂಡ ಬೆಲ್ಲದಿಂದನೇ ಮಾಡುವಂಥದ್ದು. ನಾವು ಯಾವುದೇ ಒಂದು ಪ್ರಸಾದ ಮಾಡದೇ ಇದ್ದರೂ ಕೂಡ ಒಂದು ನೈವೇದ್ಯಕ್ಕೆ ಅಂತ ಬೆಲ್ಲವನ್ನಾದರೂ ನಾವು ಇಡ್ತೀವಿ. ಸಿಹಿ ಸುಮಧುರವಾಗಿರುತ್ತೆ. ಅಂದರೆ ಕಹಿಯಾಗಿರುವಂಥ ವಿಚಾರ ಘಟನೆಗಳು ಅನ್ನೋದು ಕಡಿಮೆ ಆಗುತ್ತೆ. ನಾವು ಶುಭ ಕಾರ್ಯಗಳನ್ನು, ಶುಭ ಸಮಾಚಾರಗಳನ್ನು, ಮಂಗಳ ಕಾರ್ಯಗಳನ್ನು ಮನೆಯಲ್ಲಿ ನಡೆಯೋದಕ್ಕೆ ನಾವು ಸಿಹಿಯನ್ನು ಮಾಡ್ತೀವಲ್ವ. ಏನೇ ಆಗಲಿ, ಮಕ್ಕಳು ಪಾಸಾದರೆ, ಮಕ್ಕಳಿಗೆ ಕೆಲಸ ಸಿಕ್ಕಿದ್ರೆ, ಅಥವಾ ದೊಡ್ಡೋರಿಗೆ ಕೆಲಸ ಸಿಕ್ಕಿದ್ರೆ, ಏನೋ ಒಂದು ನಮಗೆ ಖುಷಿ ಹಂಚ್ಕೊಳ್ಳೋದಕ್ಕೆ ನಾವು ಸಿಹಿಯನ್ನು ಹಂಚ್ತೀವಲ್ವ. ಆ ಥರ ನಮಗೆ ಇರುವಂಥ ಎಲ್ಲ ಕೆಟ್ಟ ಸಮಯಗಳನ್ನು ನಾವು ದಾಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಆದರೂ ನಮಗೆ ಕಷ್ಟ ಜಾಸ್ತಿ ಅಂತ ಹೇಳಿದ್ರೆ ಅವರು ಶ್ರಾವಣ ಮಾಸದಲ್ಲಿ ಶನಿವಾರದ ದಿನ ತಪ್ಪದೆ ಬೆಲ್ಲದ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಇದರಲ್ಲಿ ತಿಳಿಸ್ತೀನಿ. ಏಕೆಂದರೆ ಬೆಲ್ಲ ಅನ್ನೋದು ಕೋರಿಕೆಗಳನ್ನು ನೆರವೇರಿಸ್ಕೊಡುತ್ತೆ, ಸಾಲವನ್ನು ತೀರಿಸೋದಕ್ಕೆ, ಭೂಮಿಗಳನ್ನು ಪದೇ ಪದೇ ತಗೊಳ್ಳುವಂತೆ ಮಾಡುತ್ತೆ. ತುಂಬ ಜನಕ್ಕೆ ಇದು ತುಂಬ ಸೀಕ್ರೆಟಾಗಿ ಕೂಡ ಇಡ್ತಾರೆ ಸ್ನೇಹಿತರೆ. ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಳುವಂಥವರು ಹೇಳ್ಕೊಳ್ಳೋದಿಲ್ಲ, ಅಂದರೆ ಅವರು ಗುಟ್ಟಾಗಿ ಮಾಡ್ಕೊಳ್ತಾ ಇರ್ತಾರೆ. ನೀವು ನೋಡಬಹುದು, ಯಾರೇ ಆಗಿರಬಹುದು, ಪ್ರಾಪರ್ಟಿಯನ್ನು ತಗೊಂಡಾಗ ಅಥವಾ ಸೈಟನ್ನು ತಗೊಂಡಾಗ ಏನು ಮಾಡ್ತಾರೆ ಅಂದರೆ, ಫಸ್ಟು ನಾವು ಸಿಹಿಯನ್ನು, ಅದು ಬೂಂದಿ ಇರಬಹುದು ಅಥವಾ ಲಡ್ಡು ಇರಬಹುದು, ಈ ರೀತಿ ಯಾವುದೇ ರೀತಿಯಲ್ಲಿದ್ದರೂ ಸಿಹಿಯನ್ನು ತಗೊಂಡೋಗಿ ಅದನ್ನು ಪುಡಿ ಮಾಡಿ ಜಾಗದಲ್ಲಿ ಅವ್ರು ತಗೊಂಡಿರ್ತಾರಲ್ವ, ಆ ಜಾಗದಲ್ಲಿ ಚೆಲ್ಲಿಬಿಟ್ಟು ಬರ್ತಾರೆ. ಈ ಥರ ಚೆಲ್ಲಿದಾಗ ಏನಾಗುತ್ತೆ ಅಂದರೆ ಮತ್ತೆ ಮತ್ತೆ ವರ್ಷ ತಿರುಗುವುದರಲ್ಲಿ ಇನ್ನಷ್ಟು ಜಾಗವನ್ನು ತಗೊಳ್ತಾ ಇರ್ತಾರೆ, ಭೂಮಿಗಳ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ನೋಡಿ. ಆ ಥರ ಅದು ತುಂಬ ಚೆನ್ನಾಗಿ ಬರುತ್ತೆ. ಇದೇ ಥರನೇ ಸಾಲ ತೀರಿಸೋದಕ್ಕೂ ಬೆಲ್ಲ ಅನ್ನೋದು ತುಂಬ ಸಹಾಯ ಮಾಡುತ್ತೆ. ಗೋಲ್ಡ್ ತಗೊಳ್ಬೇಕು ಅಂದರೆ ತುಂಬ ಜನ ಎಷ್ಟು ಕಡಿಮೆ ಸಂಬಳ ಆದರೂ ಅವರು ತಿಂಗಳಿಗೊಂದು ಸಾರಿ ಆದರೂ ಏನಾದರೂ ಚಿನ್ನ ತಗೊಂಡು ಬರ್ತಾನೆ ಇರ್ತಾರೆ, ದುಡ್ಡು ಸೇರಿಸಿಡ್ತಾರೆ. ಯಾವ ಥರ ಆಗುತ್ತೆ, ಸಾಧ್ಯ ಯಾವ ಥರ ಇರಬಹುದು ಅಂತ ನಾವು ಆಶ್ಚರ್ಯ ಪಡ್ತೀವಿ ಕೆಲವೊಬ್ಬರನ್ನ ನೋಡಿದಾಗ. ಈ ಥರ ಆ ಕೃಪೆ ಅನ್ನೋದು ಅವ್ರ ಮೇಲೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಆ ಶಕ್ತಿ ಅನ್ನೋದು ನಮಗೆ ಬರಬೇಕು. ಆ ಆ ರೀತಿ ಈ ಪರಿಹಾರ ಸಹಾಯಕ್ಕೆ ಬರುತ್ತೆ. ಸ್ವಲ್ಪ ನೀವು ಬೆಲ್ಲವನ್ನು ತಗೊಂಡು ಯಾವುದೇ ಕೋರಿಕೆ ಇರಬಹುದು, ಬರೀ ದುಡ್ಡು ಕಾಸು ಚಿನ್ನ ಮತ್ತು ಜಾಗ ಇದಕ್ಕಲ್ಲದೆ ಎಲ್ಲ ರೀತಿಯಲ್ಲೂ ಜೀವನದಲ್ಲಿ ನಮಗೆ ಇದೆಲ್ಲವೂ ಇದ್ದರೂ ಕೂಡ ಏನೋ ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಕೋರಿಕೆಗಳು ಬೇರೆ ರೀತಿಯಲ್ಲಿದೆ, ತೀರ್ತಾ ಇಲ್ಲ. ಈ ಥರ ಮನುಷ್ಯನಿಗೆ ಈ ಮೂರನ್ನು ಬಿಟ್ಟು ಇನ್ನೂ ನಾನಾ ಥರದ ಸಮಸ್ಯೆಗಳಿರುತ್ತೆ. ಇದು ಏಕೆಂದರೆ ನಾವು ಯಾವುದೋ ಒಂದು ಕಷ್ಟ ಬಂದಿದೆ ಅಂದರೆ ಅದನ್ನೇ ದೊಡ್ಡದು ಅಂದ್ಕೊಳ್ತೀವಿ. ಆ ಕಷ್ಟನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಶ್ರಾವಣ ಮಾಸದಲ್ಲಿ ಶನಿವಾರ ಅನ್ನೋದು ತುಂಬ ಶಕ್ತಿ ಜಾಸ್ತಿ ಇರುತ್ತೆ. ಆ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪನೇ ಬೆಲ್ಲವನ್ನು ತಗೊಳ್ಳಿ. ನಿಮಗೇನಾದರೂ ಅಚ್ಚು ಬೆಲ್ಲ ಇದ್ದರೂ ತಗೊಳ್ಬಹುದು, ಅಥವಾ ಉಂಡೆ ಬೆಲ್ಲ ಇದ್ದರೂ ಕೂಡ ತಗೊಳ್ಬಹುದು. ಈ ರೀತಿಯೇ ತಗೊಳ್ಬೇಕು ಅಂತೇನೂ ಇಲ್ಲ. ಇನ್ನೇನಾದರೂ ನೀವು ಜಾಸ್ತಿ ದೊಡ್ಡದು ಬೆಲ್ಲ ತಗೊಂಡು ಬಂದು ಇಟ್ಕೊಂಡ್ರೆ ಇದ್ದರೂ ಕೂಡ ಅದನ್ನು ಸ್ವಲ್ಪ ನೀವು ಕಟ್ ಮಾಡಿ ತಗೊಳ್ಬಹುದು. ಅಂದರೆ ಒಂದು ಅಚ್ಚು ಬೆಲ್ಲ ಯಾವ ಇದರಲ್ಲಿರುತ್ತೆ, ಎಷ್ಟಿರುತ್ತೆ ಕ್ವಾಂಟಿಟಿ, ಅಷ್ಟನ್ನು ತಗೊಂಡ್ರೆ ಸಾಕಾಗುತ್ತೆ. ಈ ಥರ ತಗೊಂಡು ಅದರ ಮೇಲೆ ನೀವು ಕೋರಿಕೆಯನ್ನು ಬರೀಬೇಕು ಸ್ನೇಹಿತರೆ. ನಿಮಗೆ ಏನಿರುತ್ತೆ ನೋಡಿ, ಅದನ್ನು ನೀವು ಕೇಳ್ಕೊಳ್ಬೇಕು. ನಮಗೆ ಈ ರೀತಿ ಕೋರಿಕೆ ಇದೆ, ಅಥವಾ ಎಷ್ಟೋ ದಿನಗಳಿಂದ ನಿಮ್ಮ ಮಕ್ಕಳು ಏಜಿಗೆ ಬಂದಿರ್ತಾರೆ, ಅವ್ರಿಗೆ ಒಂದು ಮ್ಯಾಚಿಂಗ್ ಬರ್ತಾ ಇರೋದಿಲ್ಲ, ಮದುವೆ ಸಂಬಂಧ ಅನ್ನೋದು ಬರಬೇಕು, ಒಳ್ಳೆ ರೀತಿಯಲ್ಲಿ ಬರಬೇಕು, ಚೆನ್ನಾಗಿ ಮದುವೆ ಆಗಬೇಕು, ಈ ಥರ ಆಸೆ ಇರುತ್ತೆ. ಅಥವಾ ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಒಂದು ಕೆಲಸ ಅನ್ನೋದು ಸಿಗಬೇಕು, ಕೆಲಸಕ್ಕಾಗಿ ಮಾಡಿಕೊಂಡ್ರೆ ಅದನ್ನು ಮಾಡ್ಕೊಳ್ಳಿ. ಏಕೆಂದರೆ ಚೆನ್ನಾಗಿ ಓದಿರ್ತಾರೆ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಬೇಕು. ಕೆಲಸ ಬಹಳ ಮುಖ್ಯ ಜೀವನಕ್ಕೆ.
ವ್ಯಾಪಾರ ಮಾಡೋದಕ್ಕೇನಾದರೂ ಕೈ ಹಾಕಿದ್ರೆ ವ್ಯಾಪಾರಕ್ಕಾಗಿ ಅಂತ ಬರ್ಕೊಳ್ಬಹುದು. ಇನ್ನು ನೀವು ಈ ಸೇಮ್ ಪ್ರಾಪರ್ಟಿ ತಗೊಳ್ತೀರಾ, ಚಿನ್ನ ತಗೊಳ್ತೀರಾ, ಅಥವಾ ಸಾಲ ತೀರಿಸ್ಬೇಕಾ, ಈ ರೀತಿ ಗಿರ್ವಿ ಇಟ್ಟಿರುವಂಥ ಒಡವೆಗಳನ್ನು ಬಿಡಿಸ್ಕೊಳ್ಬೇಕಾ, ಅದನ್ನು ನೀವು ಈ ಬೆಲ್ಲದ ಮೇಲೆ ಬರಿಬೇಕಾಗುತ್ತೆ. ಇದನ್ನು ಬರೆದು ಯಾವುದಾದ್ರೂ ಸ್ಕೆಚ್ ತಗೊಳ್ಳಿ, ಆರಾಮಾಗಿ ಬೆಲ್ಲದ ಮೇಲೆ ಬರಿಬಹುದು. ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ ಕುಂಕುಮವನ್ನು ಕಲಿಸ್ಬಿಟ್ಟಿದೆ ಇಯರ್ ಬಡ್ಸ್ ಇರುತ್ತಲ್ವ, ಅದನ್ನು ಹೊಸದಾಗಿ ನೀವು ತಗೊಂಡಿದ್ದೆ ಅದರಲ್ಲಿ ನೀವು ಬರಿಬಹುದು, ಆರಾಮಾಗಿ ಬರಿಬಹುದು. ಈ ಥರ ಬರೆದು ಬಿಟ್ಟು ದೇವ್ರ ಮನೆಯಲ್ಲಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ದೀಪ ಹಚ್ಚಿರ್ತೀರ, ಸ್ವಲ್ಪ ಧೂಪವನ್ನು ತೋರಿಸಿ ನೀವು ನಿಮ್ಮ ಮನೆಗಳ ಹತ್ತಿರನೇ ಇರುವಂಥ, ಎಷ್ಟೋ ಜನಕ್ಕೆ ಮನೆಯ ಹತ್ರ ತುಂಬ ವಿಶಾಲವಾಗಿ ಜಾಗ ಇದೆ, ನೆಲ ಇದೆ ಅಂತ ಹೇಳಿದ್ರೆ ನೆಲವನ್ನು ಅಗದು ಬಿಟ್ಟು ಮಣ್ಣನ್ನು ಮುಚ್ಚಬೇಕು ನೀವು. ಆ ಥರ ಫೆಸಿಲಿಟಿ ನಮ್ಮ ಮನೆಯ ಹತ್ರ ಇಲ್ಲ ಅಂತ ಹೇಳುವಂಥವ್ರು ಮಾತ್ರ ನಿಮಗೆ ಗಿಡಗಳಿರುತ್ತಲ್ವ, ಪಾಟ್ಸ್ ಏನಾದರೂ ನೀವಿಟ್ಟಿದ್ದರೆ ನಿಮ್ಮ ಮನೆಗಳ ಹತ್ರ, ಆ ಪಾಟ್ಸಲ್ಲೇ ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟು ಬೆಲ್ಲವನ್ನು ಮುಚ್ಚಿಡಬಹುದು. ನಮ್ಮ ಮನೆ ಹತ್ರ ಮಣ್ಣಿರುವಂಥ ಜಾಗನೂ ಇಲ್ಲ, ನಾವು ಪಾಟ್ಸು ಇಟ್ಟಿಲ್ಲ, ನಮ್ಮ ಮನೆ ಹತ್ರ ಆ ಥರ ಏನೂ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ದೂರಕ್ಕೆ ಹೋಗಿ ನಿಮಗೆ ಗೊತ್ತಾಗುತ್ತೆ, ಯಾವುದಾದ್ರೂ ಗಿಡ ಮರಗಳು ಕಾಣಿಸೇ ಕಾಣಿಸುತ್ತೆ. ಅವುಗಳ ಹತ್ರ ಹೋಗಿ ಸ್ವಲ್ಪ ಮಣ್ಣನ್ನು ಅಗದುಬಿಟ್ಟು ಸೇಮ್ ಈ ಥರ ಮುಚ್ಚುವಾಗ ಕೇಳ್ಕೊಳ್ಬೇಕು. ಸಾಲ ತೀರಬೇಕು, ಸಮಸ್ಯೆಗಳು ಬಗೆಹರಿಬೇಕು ಅಥವಾ ಕೋರಿಕೆಗಳು ನೆರವೇರಬೇಕು. ಈ ಥರ ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಬೆಲ್ಲವನ್ನು ತಗೊಂಡೋಗಿ ಅದರಲ್ಲಿ ಮುಚ್ಚಬೇಕು. ಆ ಮಣ್ಣಲ್ಲಿ ಮುಚ್ಚಿಬಿಟ್ಟು ಸೀದಾ ನಿಮ್ಮ ಪಾಡಿಗೆ ನೀವು ವಾಪಸ್ ಬರಬೇಕು, ಹಿಂತಿರುಗಿ ನೋಡಬಾರ್ದು. ನಿಮ್ಮ ಮನೆಯ ಹತ್ರ ನೀವು ಅದನ್ನು ಹಾಕಿದ್ರೂ ಕೂಡ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ, ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದನ್ನು ಕ್ರಿಮಿಕೀಟಗಳು, ಇರುವೆಗಳು ತಿನ್ಕೊಳ್ಳುತ್ತೆ. ಆಗ ದೇವರ ಅನುಗ್ರಹ ನಮಗೆ ತಪ್ಪದೆ ಸಿಗುತ್ತೆ. ಇಷ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.